ದೊಡ್ಡವರಿಂದ ಚಿಕ್ಕವ್ರವರೆಗೂ ತೊಗೊಂಡ್ರು ಯಾರನ್ನು ಕೇಳಿದ್ರು ನಿಮಗೆ ಮಸಾಲೆ ದೋಸೆ ಇಷ್ಟನಾ ಅಂದರೆ ಯಾರೂ ನನಗಿಷ್ಟ ಇಲ್ಲ ಅಂತ ಹೇಳಲ್ಲ, ಅಷ್ಟು ಇಷ್ಟಪಡ್ತಾರೆ. ಅದಕ್ಕೊಂದು ರೆಡ್ ಚಟ್ನಿ, ಆಲೂಗೆಡ್ಡೆ ಪಲ್ಯ ಮತ್ತು ತೆಂಗಿನಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮಸಾಲೆ ದೋಸೆ, ರೆಡ್ ಚಟ್ನಿ, ಬೆಣ್ಣೆ ಹಾಕಿ ಈ ರೀತಿ ಮಧ್ಯದಲ್ಲಿ ಆಲೂಗೆಡ್ಡೆ ಪಲ್ಯ ಹಾಕಿಕೊಡ್ತಿದ್ರೆ ಆಹಾ, ಎಲ್ಲರೂ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ. Welcome back to my channel. ಇವತ್ತು ನಾನು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಎರಡು ಕಪ್ಪು ದೋಸೆ ರೈಸ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಕಪ್ನಷ್ಟು ಸೆಮಿ ಪಾಲಿಶ್ಡು ರೆಡ್ ರೈಸ್ ತೊಗೊಳ್ತಾ ಇದ್ದೀನಿ. ಈ ಕಪ್ಪಿಗೆ ಇಷ್ಟು ಕಪ್ಪಿದ್ದರೆ ಅದೊಂದು ಕಪ್ ಅಳತೆ ಬರುತ್ತೆ. ನಂತರ ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನಷ್ಟು ತೊಗರಿಬೇಳೆ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮುಷ್ಟಿಲಿ ಹಾಕ್ಕೊಳ್ಳೋದಾದರೆ ಎರಡೆರಡು ಮುಷ್ಟಿ ಹಾಕ್ಕೋಬೋದು. ನಂತರ ಇಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ ಒಳ್ಳೆ ಕ್ರಿಸ್ಪಿನೆಸ್ ಕೊಡುತ್ತೆ. ನಂತರ ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ ತೊಗೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ಉದ್ದಿನಬೇಳೆ ವಾಶ್ ಮಾಡಿ ಇದನ್ನು ಒಂದು ಏಯ್ಟ್ ಟು ನೈನ್ ಅವರ್ಸ್ ನೆನೆಸ್ಕೋಬೇಕು. ಬಟ್ ಅವಲಕ್ಕಿನ ನಾನೊಂದು ಹಾಫ್ ಆನ್ ಅವರ್ಗೆ ಮುಂಚೆನೇ ತೊಳೆದು ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಏಯ್ಟ್ ಅವರ್ಸ್ ಆದಮೇಲೆ ಎಲ್ಲವನ್ನು ಎಷ್ಟು ನುಣ್ಣಗೆ ಸಾಧ್ಯ ಅಷ್ಟು ನುಣ್ಣಗೆ ಚೆನ್ನಾಗಿ ರುಬ್ಕೋಬೇಕು, ತರಿ ತರಿಯಾಗಿರಬಾರ್ದು ದೋಸೆಗೆ. ಈಗ ಉದ್ದಿನಬೇಳೆ ಅವಲಕ್ಕಿ ರುಬ್ಬಿ ಆಯಿತು. ಈಗ ಅಕ್ಕಿನೂ ಚೆನ್ನಾಗಿ ತೊಳೆದು, ಯಾವಾಗಲೂ ರೆಡ್ ರೈಸು ಮಸಾಲೆ ದೋಸೆಗೆ ಒಳ್ಳೆ ಟೇಸ್ಟು ಮತ್ತು ಒಳ್ಳೆ ಕ್ರಿಸ್ಪಿನೆಸ್ನ ಕೊಡುತ್ತೆ. ಆ ಮೆಂತ್ಯ ಒಂದು ಒಳ್ಳೆ ಫ್ಲೇವರು, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಅದರಲ್ಲಿ ಹಾಕೋ ತೊಗರಿಬೇಳೆ ಮತ್ತು ಕಡಲೆಬೇಳೆ ಬಂದು ಒಂದು ಒಳ್ಳೆ ಕ್ರಿಸ್ಪಿನೆಸ್ ಕೊಡುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ. ಇದನ್ನು ಸೆವೆಂಟಿ ಏಯ್ಟ್ ಅವರ್ಸು ನೆನೆಯೋಕೆ ಇಟ್ಬಿಡಬೇಕು. ಹಿಂದಿನ ದಿನ ನೈಟ್ ರುಬ್ಬಿ ಎತ್ತಿಟ್ಕೊಂಡಿದ್ದೆ ನಾನು ಹಿಟ್ಟನ್ನ. ಈಗ ಇದಕ್ಕೊಂದು ರೆಡ್ ಚಟ್ನಿ ಮಾಡ್ಕೊಳ್ಳೋಣ. ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿ ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿ, ಈಗ ಒಂದು ಹತ್ತು ನಿಮಿಷ ಆದಮೇಲೆ ನಾನೇ ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಓನ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ, ಖಾರದ ಮೆಣಸಿನ್ಕಾಯಿ ಬೇಡ. ಒಂದು ಫುಲ್ ಬಿಡಿಸಿರೋ ಅಂಥ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಸ್ಪೂನ್ ಧನಿಯಾ, ನಂತರ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದೆರಡು ಸ್ಪೂನಷ್ಟು ಹುರಿಗಡಲೆ, ನಂತರ ಒಂದು ಸ್ಪೂನ್ ಉಪ್ಪನ್ನು ಸೇರಿಸಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನುಣ್ಣಗೆ ರುಬ್ಕೋಬೇಕು. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ರೆಸಿಪಿ ನೋಟಿಫಿಕೇಷನು ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ನೋಡಿ, ರೆಡ್ ಚಟ್ನಿ ರೆಡಿ ಆಯಿತು. ಮಸಾಲೆ ದೋಸೆಗೆ ಈ ರೆಡ್ ಚಟ್ನಿನೇ ಹೈಲೈಟು. ಅದಕ್ಕೆ ಹಾಕಿರೋ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಆ ಫ್ಲೇವರ್ ನೋಡಬೇಕು ಮಸಾಲೆ ದೋಸೆಗೆ. ನಂತರ ನೋಡಿ, ಈಗ ಏಯ್ಟ್ ಅವರ್ಸ್ ಆದಮೇಲೆ ಹಿಟ್ಟು ಚೆನ್ನಾಗಿ ನೆಂದಿದೆ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ಈಗಿದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತಿಕ್ಕಾಗಿದೆ ಸ್ವಲ್ಪ, ಇದನ್ನು ಸ್ವಲ್ಪ ತೆಳು ಮಾಡ್ಕೋಬೇಕು. ನಾನೀಗ ಇದನ್ನು ಎರಡು ಪಾತ್ರೆಗೆ ಎತ್ತಿಡ್ತಾ ಇದ್ದೀನಿ. ಅದರಲ್ಲಿ ಒಂದು ಪಾತ್ರೆದು ಯೂಸ್ ಮಾಡ್ತಾ ಇಲ್ಲ. ಈಗ ಇನ್ನೊಂದು ಪಾತ್ರೆ ಇದರಲ್ಲಿ ಒಂದೆರಡು ಸ್ಪೂನಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ದೋಸೆ ಕ್ರಿಸ್ಪಿನೆಸ್ಗೆ ಈ ರೀತಿ ನಾವು ಏನು ದೋಸೆ ಹಾಕೋಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಮುಂಚೆ ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೊಳೋದೇ ಆ ಕ್ರಿಸ್ಪಿನೆಸ್ನ ಕೊಡೋದು ಸೀಕ್ರೆಟು. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಸ್ಪೂನ್ ಉಪ್ಪು, ಒಂದು ಪಿಂಚ್ನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕಂತ ಇಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತುಂಬ ಗಟ್ಟಿಗಿರಬಾರ್ದು ಮಸಾಲೆ ದೋಸೆದು, ಹಂಗಂತ ತುಂಬ ತೆಳುನೂ ಇರಬಾರ್ದು. ಇಡ್ಲಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಇಲ್ಲಿ ನಾನು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಅದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ರವೆ ಎಲ್ಲ ಹಾಕಿದ್ದೀವಲ್ಲ, ನೆನ್ಕೊಳ್ಳಿ. ಈಗ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ನಾಲ್ಕರಿಂದ ಐದು ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವು, ನಂತರ ಎರಡು ಈರುಳ್ಳಿನ ದೊಡ್ಡ ಗಾತ್ರಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಆಲೂಗೆಡ್ಡೆ ಪಲ್ಯಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಇರಬೇಕು. ಖಾರಕ್ಕೆ ಇಲ್ಲಿ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಕೂಡ ಅಷ್ಟೇ. ಆಲ್ಮೋಸ್ಟ್ ನಾವು ಆಲೂಗೆಡ್ಡೆ ಬೆಂದು ಸ್ಮ್ಯಾಶ್ ಮಾಡಿಟ್ಟಿರೋದು ಎಷ್ಟಿರುತ್ತೆ ಅಷ್ಟೇ ಈರುಳ್ಳಿ ಬರೋಂಗಿರಬೇಕು. ನಾನು ದೊಡ್ಡ ಗಾತ್ರದ್ದಿರೋದ್ರಿಂದ ಎರಡು ಸೇರಿಸ್ಕೊಂಡಿದ್ದೀನಿ, ಇಲ್ಲ ನೀವು ಮೂರು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ತುಂಬ ಬೆಂದೋಗಬಾರ್ದು, ಒಂದು ಸ್ವಲ್ಪ ಕ್ರಂಚಿನೆಸ್ ಇರಬೇಕು. ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಆಲೂಗೆಡ್ಡೆನ ಇದಕ್ಕೆ ಸೇರಿಸಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ, ಇದನ್ನು ಒಂದು ನಿಮಿಷ ಈ ಒಗ್ಗರಣೆಲಿ ಬಾಡಿಸ್ಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಯಾವಾಗಲೂ ಆಲೂಗೆಡ್ಡೆ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ಮತ್ತು ಈರುಳ್ಳಿನೂ ಜಾಸ್ತಿ ಇರಬೇಕು. ಮತ್ತು ನೀರು ಹಾಕಿ ಬೇಯಿಸ್ತೀವಲ್ಲ ಈರುಳ್ಳಿನ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಒಂದು ಸಲ ಆ ರೀತಿ ಟ್ರೈ ಮಾಡಿ ನೀವು ಮಾಡಿಲ್ಲ ಅಂದರೆ. ಈಗ ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಈಗ ಇದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ.
ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಇಲ್ಕ್ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಎರಡು ಸ್ಪೂನಷ್ಟು ಹುರಿಗಡಲೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಫಸ್ಟ್ ಗ್ರೈಂಡ್ ಮಾಡಿ. ನಂತರ ಒಂದು ಕಪ್ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ನೀರು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಈ ಮಸಾಲೆ ದೋಸೆಗೆ ತೆಂಗಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಇದಕ್ಕೊಂದು ಒಗ್ಗರಣೆ ಮಾಡಿಕೊಂಡ್ರೆ ಸಾಸಿವೆ, ಇಂಗು, ಕರಿಬೇವು, ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಒಳ್ಳೆ ಕಾಂಬಿನೇಷನ್ನು ಮಸಾಲೆ ದೋಸೆಗೆ. ಈಗ ತವ ಚೆನ್ನಾಗಿ ಕಾದಿರಲಿ, ಸ್ವಲ್ಪ ನೀರು ಹಾಕಿ ಹೆಂಚನ್ನ ಒಂದು ಒಳ್ಳೆ ಹದಕ್ಕೆ ತಗೊಂಡು ಬಂದು ಸಿಮ್ಮಲ್ಲಿ ಇಟ್ಬಿಡಬೇಕು. ನಂತರ ದೋಸೆ ತುಂಬ ತೆಳುಗೆ ಹಾಕಬಾರ್ದು, ಸ್ವಲ್ಪ ದಪ್ಪಗೆ ಹಾಕ್ಕೊಳ್ಳಿ ಯಾವಾಗಲೂ. ಯಾಕೆಂದರೆ ನಾವು ಅದನ್ನು ಸಿಮ್ಮಲ್ಲಿಟ್ಟು ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಾವೀಗ ಸಕ್ಕರೆ ಹಾಕಿದ್ದೀವಲ್ಲ, ಅದು ಒಳ್ಳೆ ಕ್ಯಾರಮೆಲ್ ಕಲರ್ ಕೊಡುತ್ತೆ. ಮತ್ತು ರವೆ ಮತ್ತು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದು ದೋಸೆ ಹಿಟ್ಟು ಉಬ್ಬಿ ಬಂದಾಗ ತವಾ ಹಿಡ್ಕೊಳ್ಳೋದು, ಮತ್ತು ಮೆತ್ತಗಾಗೋದು, ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಈಗ ಉಪ್ಪು ಇದು ಎಣ್ಣೆ ಅಥವಾ ತುಪ್ಪನ ಹಾಕಿ ನಂತರ ಈಗ ಆಲ್ಮೋಸ್ಟ್ ಬೆಂದಿದೆ ಅನ್ನೋ ಸ್ಟೇಜಲ್ಲಿ ರೆಡ್ ಚಟ್ನಿನ ಹಾಕಿ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದು ಬೇಯಿಸ್ತಿದ್ರೆ ಅದು ರೆಡ್ ಚಟ್ನಿ ಕಲರು ಸ್ಮೆಲ್ ನೋಡಬೇಕು ಹೇಗಿರುತ್ತೆ. ಈಗ ಮಧ್ಯದಲ್ಲಿ ಆಲೂಗೆಡ್ಡೆ ಪಲ್ಯ ಹಾಕಿ ನಾವು ಇದನ್ನು ಎಷ್ಟು ನಿಧಾನಕ್ಕೆ ಬೇಯಿಸ್ಕೊಳ್ತೀವಿ ಸಣ್ಣ ಉರಿನಲ್ಲಿ ಅಷ್ಟು ಕ್ರಿಸ್ಪಿ ಬರುತ್ತೆ. ನೋಡಿದ್ರಲ್ಲ, ಕಲ್ಲರ್ ನೋಡಿದ್ರೆ ಗೊತ್ತಾಗ್ತಿದೆ ಮಸಾಲೆ ದೋಸೆ ಹೇಗಿದೆ ಅಂತ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಯಾರಿಗೆಲ್ಲ ಮಸಾಲೆ ದೋಸೆ ಇಷ್ಟ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೆಸಿಪಿ ಟ್ರೈ ಮಾಡಿದ ಮೇಲೆ ಹೇಗೆ ಬಂತು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.